ನಮಸ್ತೆ. ನಿಮಗೆ ಪುರಾಣದ ಒಂದು ಆ ಕತೆ ಜ್ಞಾಪಕ ಇದೆಯಾ? ನಮ್ಮ ಋಷಿಗಳು ಕೋಪ ಮಾಡ್ಕೊಳ್ತಾರಲ್ಲ, ದುರ್ವಾಸರು ಇಂದ್ರಲೋಕಕ್ಕೆ ಹೋಗ್ತಾರೆ. ಇಂದ್ರಲೋಕಕ್ಕೆ ಹೋಗ್ಬಿಟ್ಟು ಅವ್ರು ನಿಜವಾಗ್ಲೂ ಇಂದ್ರಲೋಕ ತುಂಬ ಇಷ್ಟ ಆಗುತ್ತೆ ಅವ್ರಿಗೆ. ಅವನ ಮೂರು ಲೋಕಗಳು, ಆ ಒಂದು ಐಶ್ವರ್ಯ, ಆ ವಿಜೃಂಭಣೆ, ಅವನು ನಡ್ಕೊಳ್ಳೋ ರೀತಿ, ಅದೆಲ್ಲ ಅಲ್ಲಿರುವಂಥದ್ದೆಲ್ಲ ನೋಡಿ ಏನು ಸಮೃದ್ಧವಾಗಿದೆಯಪ್ಪ, ಸಂತೋಷವಾಗಿದೆ ಅಂತ ಹೇಳಿ ಅವತ್ತವರು ಒಂದು ಲಲಿತಾ ತ್ರಿಪುರ ಸುಂದರಿಯ ಅರ್ಚನೆ ಮಾಡಿರ್ತಾರೆ, ದೇವಿಯ ಒಂದು ಪೂಜೆ ಮಾಡಿರ್ತಾರೆ. ಪೂಜೆ ಮಾಡಿದ ಪ್ರಸಾದ ರೂಪದಲ್ಲಿ ಒಂದು ಹಾರವನ್ನು ತೆಗೆದುಕೊಂಡು ಬಂದು ಇಂದ್ರನಿಗೆ ಒಪ್ಪಿಸ್ತಾರೆ. ಇಂದ್ರ ಅವನದೇ ಮದದಲ್ಲಿ ಏನು ಮಾಡ್ತಾನೆ, ಆ ಹಾರನ ತೆಗೆದು ತನ್ನ ಆನೆಗೆ ಬಿಸಾಕ್ತಾನೆ. ಆ ಆನೆ ಏನು ಮಾಡುತ್ತೆ, ಅದು ತನ್ನ ನಾ ತನ್ನ ಸೊಂಡಲಿಂದ ಹಿಡ್ಕೊಂಡು ಕಾಲು ಕೆಳಗೆ ಹಾಕ್ಕೊಂಡು ತುಳಿದಾಡುತ್ತೆ. ಇಷ್ಟು ಸಾಕಲ್ಲ ದುರ್ವಾಸ ಮುನಿಗಳಿಗೆ ಕೋಪ ಬರೋದಕ್ಕೆ. ಅವರು ಇವನ ನಡತೆಯನ್ನು ನೋಡಿ ಕೋಪಗೊಂಡು ಅವ್ರಿಗೆ ಶಾಪವನ್ನು ಹಾಕ್ತಾರೆ. ನಿನ್ನ ಅಷ್ಟ ಐಶ್ವರ್ಯಗಳೆಲ್ಲ ನಶಿಸಿ ಹೋಗಲಿ, ಕ್ಷೀಣಿಸಿ ಹೋಗಲಿ ಅಂತ, ನಿನ್ನ ಮೂರು ಲೋಕದಲ್ಲಿರುವಂಥ ಎಲ್ಲ ಐಶ್ವರ್ಯಗಳು ಕ್ಷೀಣಿಸಿ ಹೋಗಲಿ ಅಂತ. ಆವಾಗ ಸುರರೆಲ್ಲ ತಮ್ಮ ಶಕ್ತಿಗಳನ್ನು ಕಳ್ಕೊಂಡ್ಬಿಡ್ತಾರೆ, ವೈಭವವನ್ನು ಕಳ್ಕೊಂಡ್ಬಿಡ್ತಾರೆ. ಆವಾಗ ಅಸುರರು ಇದಕ್ಕೆ ಅಂತ ಕಾಯ್ತಾ ಇದ್ದವರು ಆ ಇಂದ್ರಾದಿ ದೇವತೆಗಳ ಮೇಲೆ ಆಕ್ರಮಣ ಮಾಡ್ತಾರೆ. ಇಂದ್ರದೇವರು ಓಡ್ ಹೋಗಿ ಬ್ರಹ್ಮನಲ್ಲಿ ಶರಣಾಗ್ತಾನೆ. ಬ್ರಹ್ಮ ದೇವರಿಗೆ ಕೇಳ್ಕೊಂಡಾಗ ಅವ್ರು ಹೇಳ್ತಾರೆ, ಇದಕ್ಕೆ ಸೊಲ್ಯೂಷನ್ನು ನಾರಾಯಣ ಶ್ರೀಮನ್ ನಾರಾಯಣರು ಕೊಡ್ತಾರೆ, ಅಲ್ಲಿ ಹೋಗೋಣ, ವಿಷ್ಣುವಿನ ಕಡೆ ಹೋಗೋಣ ಅಂತ ಹೇಳಿ ಅವ್ರನ್ನೆಲ್ಲ ಕಡ್ಕೊಂಡು ವಿಷ್ಣು ಕಡೆ ಹೋಗ್ತಾರೆ. ವಿಷ್ಣು ಕಡೆ ಹೋದಾಗ ಆ ಮಹಾವಿಷ್ಣು ಒಂದು ಐಡಿಯಾ ಕೊಡ್ತಾನೆ. ಏನಪ್ಪ ಅಂತಂದರೆ, ನಾವು ಸಮುದ್ರ ಮಂಥನವನ್ನು ಮಾಡೋಣ. ಸಮುದ್ರ ಮಂಥನವನ್ನು ಮಾಡಿದ ಬರುವಂತಹ ಅಮೃತದಿಂದ ಅಸುರರು ಮತ್ತು ಸುರರು ಯಾರೂ ಕುಡಿಬೋದು. ನೀವು ಸುರರು ನೀವು ಕುಡಿದ್ಬಿಟ್ಟು ನೀವು ಮೃತ್ಯುಂಜಯಗಳಾಗಿ ಆಮೇಲೆ ಮುಂದೆ ಇಂಥ ಒಂದು ಭಯನೇ ನಿಮಗಿರೋದಿಲ್ಲ. ಇದನ್ನು ಒಪ್ಪಿಸುವ ಕೆಲಸವನ್ನು ನೀವು ಅಸುರರ ಜೊತೆಗೆ ಸೇರಿಕೊಂಡು ಏನು ಮಾಡಬೇಕು, ನಾನು ಆಮೆಯ ಆಕಾರದಲ್ಲಿ ನಿಂತ್ಕೊಳ್ತೇನೆ, ನೀವು ಮೇರು ಪರ್ವತವನ್ನು ಬಳಸಿಕೊಂಡು ಸರ್ಪರಾಜನನ್ನು ಹಿಡಿದು ಹಗ್ಗದ ರೀತಿಯಲ್ಲಿ ಎಳೆದು ಸಮುದ್ರ ಮಂಥನವನ್ನು ಮಾಡಿ, ಆವಾಗ ಬರುವ ಅಮೃತವನ್ನು ಸೇವನೆ ಮಾಡಿ ನೀವು ಅಮೃತ ಪುತ್ರರಾಗಿ ಅಂತ ಮಹಾವಿಷ್ಣು ಹೇಳ್ತಾನೆ. ಈ ಪುರಾಣದ ಕತೆ ನೀವು ಕೇಳಿದ್ದೀರಲ್ವಾ? ಹಾಗಾದರೆ ಇದಕ್ಕೂ ನಮ್ಮ ಚಕ್ರಕ್ಕೂ ಇದಕ್ಕೂ ನಮ್ಮ ಕುಂಡಲಿನಿಗೂ ಏನಪ್ಪ ಸಂಬಂಧ? ಸಂಬಂಧ ಏನು ಅಂತಂದರೆ, ಫಸ್ಟ್ ಆ ಇಂದ್ರ ಯಾರು ಅನ್ನೋದನ್ನು ತಿಳ್ಕೊಳ್ಳೋಣ. ಇಂದ್ರ ಯಾರು? ನಮ್ಮ ಇಂದ್ರಿಯಗಳನ್ನು ಇಂದ್ರಿಯಗಳ ರಾಜ ಅವನು ಇಂದ್ರ ದೇವತೆ ಅಂತ. ಈ ಇಂದ್ರಿಯಗಳನ್ನು ಬಳಸ್ಕೊಂಡು ಈ ಪ್ರಪಂಚವನ್ನು, ಸುಖಭೋಗವನ್ನು ಅವನು ಮಾಡ್ತಾ ಇದ್ದಾನೆ ಅಂತ. ಇಂತ್ರ ಇನ್ ಇಂದ್ರನ ರಾಜನಿಗೆ ಮದ ಅನ್ನೋದು ಒಂದಿತ್ತು, ಅವನ ಒಂದು ಸುಖಭೋಗದ್ದು. ದುರ್ವಾಸರು ಯಾರಪ್ಪ ಇಲ್ಲಿ ಅಂತಂತಂದರೆ, ಯಾವಾಗ ಮದ ಬರುತ್ತೆ ಆವಾಗ ನಮ್ಮ ಹಣೆ ಬರ ಅನ್ನೋದು ಏನು ಬರುತ್ತೆ, ನಮ್ಮ ಕೆಟ್ಟದಕ್ಕೆ ಆದರೂ ಅದರ ರಿಸಲ್ಟ್ ಒಳ್ಳೆ ಬರೋದಕ್ಕೋಸ್ಕರ ಅವರ ಶಾಪದ ರೀತಿಯಲ್ಲಿ ಬಂತು. ಅವರ ಶಾಪ ಏನಪ್ಪ ಇಲ್ಲಿ ಅಂತಂದರೆ, ನಾವು ಜಾಗೃತ ಸ್ವಪ್ನ ಸುಷುಪ್ತಿ ಅನ್ನೋ ಮೂರು ಲೋಕದಲ್ಲಿರುವಂಥ ಐಶ್ವರ್ಯವನ್ನು ನಾವು ಕಳ್ಕೊಂಡ್ಬಿಟ್ವಿ ಅಂತ. ಅಜ್ಞಾನವಶಾತ್ ನಾವು ಈ ಮೂರು ಲೋಕದಲ್ಲಿ ಪಡ್ಕೊಳ್ಳುವಂತಹ ಅಂತ ಒಂದು ಆ ಜ್ಞಾನ ರೀತಿಯಲ್ಲಿ ದಾಟ್ಕೊಂಡು ಹೋಗುವಂಥದ್ದನ್ನು ನಾವು ಕಳ್ಕೊಂಡ್ಬಿಟ್ವಿ ಅಂತ.
ಅಸುರರು ಯಾರು ಅಂತಂದರೆ ನಮ್ಮ ದುರ್ಗುಣಗಳು ಅಂತ. ಕಾಮ, ಕ್ರೋಧ, ಮೋದ, ಮಹಾಮತ್ಸರ ಅವೆಲ್ಲ ನಮ್ಮನ್ನು ಗೆಲ್ಲೋದಕ್ಕೆ ಟ್ರೈ ಮಾಡ್ತಾ ಇದೆ, ಕಿತ್ಕೊಳ್ತಾ ಇದೆ ಅನ್ನುವಂಥದ್ದು. ಸುರರು ಯಾರಪ್ಪ ಅಂದರೆ ಸತ್ವಗುಣಗಳು ಅಂತ. ಸೊ ಇಂಥ ಪರಿಸ್ಥಿತಿಗೆ ಒಳಗಾದಂತಹ ಜೀವಾತ್ಮನು, ಈ ಜೀವಾತ್ಮನ ಅಧಿಕಾರಿ ಯಾರು? ಇಂದ್ರದೇವರು. ಇಂದ್ರದೇವರು ಯಾರ ದೇವತೆಗಳು? ಇಂದ್ರಾದಿಗಳು. ನಮ್ಮ ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ ಇಂಥ ದೇವತೆಗಳನ್ನು ಇಟ್ಕೊಂಡು ಭೋಗವನ್ನು ಮಾಡ್ತಾ ಇದ್ದ. ಈಗೇನು ಮಾಡ್ತಾನೆ, ಪರಿಸ್ಥಿತಿ ಕೆಟ್ಟೋಗಿದ್ದಕ್ಕೆ ನಾವು ಗುರುವನ್ನು ಅರಸಿ ಹೋಗ್ತೇವೆ. ಸೊ ಗುರುವನ್ನು ಅರಸಿ ಹೋದಾಗ ಅಲ್ಲಿ ಬ್ರಹ್ಮರು ಸಿಗ್ತಾರೆ, ಬ್ರಹ್ಮದೇವರು ಸಿಗ್ತಾರೆ ಅಂತ. ಆ ಬ್ರಹ್ಮದೇವರು ಏನು ಮಾಡ್ತಾರೆ? ಮಾರ್ಗದರ್ಶನವನ್ನು ಮಾಡ್ತಾರೆ. ಏನು ಮಾರ್ಗದರ್ಶನ ಮಾಡ್ತಾರೆ? ನೀವು ನಾರಾಯಣನ ಹತ್ರ ಹೋಗಿ, ನಾರಾಯಣನಿಗೆ ಈ ಒಂದು ಸೊಲ್ಯೂಷನ್ ಇದೆ ಅಂತ. ಆವಾಗ ನಾವು ನಾರಾಯಣಗೆ ಸರೆಂಡರ್ ಆಗ್ತೀವಿ ಅಂತ. ಆ ನಾರಾಯಣಗೆ ಸರೆಂಡರ್ ಆದಾಗ ಏನಾಗತ್ತೆ ಅನ್ನುವಂಥದ್ದು ವಿಷಯ. ಇಲ್ಲಿ ಬ್ರಹ್ಮದೇವರು ಬ್ರಹ್ಮನಾಡಿಯನ್ನು ಕೂಡ ತೋರಿಸ್ತಾರೆ. ಯಾವಾಗ ಈಡ ಪಿಂಗಳ ಅಂತ ಅನ್ನುವಂಥದ್ದು ಈ ನದಿಗಳಲ್ಲಿ ನಾವು ಸೇರಿಕೊಂಡಾಗ ಆ ಸುಷುಮ್ನ ನಾಡಿಯಲ್ಲಿ ಒಂದು ಬ್ರಹ್ಮನಾಡಿ ಅಂತ ಬ್ರಹ್ಮನಾಡಿಯಲ್ಲಿ ಹೋಗುತ್ತೆ. ಅಲ್ಲಿ ಮೇರು ಪರ್ವತವನ್ನು ಇಟ್ಕೊಳ್ತಾರೆ ಅದನ್ನು ಅರಿಯೋದಕ್ಕೆ. ಆ ಮೇರು ಪರ್ವತ, ಪರ್ವತರಾಜನ ಮಗಳು ಪಾರ್ವತಿ, ಅವಳೇ ಆ ಶಕ್ತಿಯ ಅಧಿದೇವತೆ ಅಂತ. ಆ ಶಕ್ತಿಯ ಅಧಿದೇವತೆಯಲ್ಲಿ ಬರ್ತಾಳೆ ಅಂತ. ಆ ಬಂದಂಥ ಆ ಶಕ್ತಿ ಅಧಿದೇವತೆಗಳನ್ನು ನಾವು ಸರೆಂಡರ್ ಆಗ್ತೀವಿ. ಆವಾಗ ಮಂಥನ ನಡೆಯುತ್ತೆ. ಮಂಥನ ನಡೆದಾಗ ಮೊದಲು ಬರೋದು ಹಾಲಾಹಲ ಅಂತ. ಹೀಗೆ ಇದು ನಡೀತಾ ಇರೋದೆಲ್ಲಪ್ಪ ಅಂದರೆ ಮೂಲಾಧಾರದಿಂದ ಶುರುವಾಗಿ ಸ್ವಾಧಿಷ್ಠಾನ, ಸ್ವಾಧಿಷ್ಠಾನದ ಇರೋದೇ ನೀರಿನಲ್ಲಿ, ನೀರಿನ ಸಂಕೇತದಲ್ಲಿ, ಕೆಳಗಡೆ ಇರೋದು ಮೂಲಾಧಾರದಲ್ಲಿ ಅಂತ. ಸೊ ಮೂಲಾಧಾರದಿಂದ ಸ್ವಾಧಿಷ್ಠಾನದಲ್ಲಿ ನಡೆಯುವಂಥ ಈ ಮಂಥನ ಕ್ರಿಯೆಯಲ್ಲಿ ಚಕ್ರಗಳು ಆ್ಯಕ್ಟಿವೇಟ್ ಆಗೋಕ್ಕೆ ಶುರು ಆಗತ್ತೆ. ಯಾವಾಗ ಚಕ್ರಗಳು ಆ್ಯಕ್ಟಿವೇಟ್ ಆಗುತ್ತೆ, ಹಾಲಾಹಲ ಬರುತ್ತೆ, ನಮ್ಮ ಕರ್ಮಗಳು ತೀವ್ರಗೊಳ್ಳೋದಕ್ಕೆ ಶುರು ಆಗುತ್ತೆ. ಯಾವಾಗ ಏನಂತಂದರೆ ಅದು ಹೇಳ್ತಾರಲ್ಲ, ಬೆಂಕಿ ಆರೋಕ್ಕಿಂತ ಮುಂಚೆ ಪಟಪಟ ಅನ್ನತ್ತೆ ಅಂತ. ಹಾಗೆ ಕರ್ಮಗಳು ಕೂಡ ಯಾವಾಗ kundalini ಯ ಸಾಧನೆ ಶುರು ಮಾಡ್ತೀವೋ, ಚಕ್ರ ಸಾಧನೆ ಶುರು ಮಾಡ್ತೀವೋ, ದೇಹದಲ್ಲಿ ವಿಪರೀತ ಜ್ವರ ಬರುವಂಥ ಫೀಲ್ ಆಗತ್ತೆ, ನಡಕಗಳಾಗತ್ತೆ, ಕೆಟ್ಟ ಘಟನೆಗಳು ಒಟ್ಟಿಗೆ ಆಗೋಕ್ಕೆ ಶುರು ಆಗುತ್ತೆ. ನಮ್ಗನ್ಸುತ್ತೆ ನಾವು ಮಾಡೋಕ್ಕೆ ಹೊರಟಿರೋದು ಒಳ್ಳೆ ಕೆಲಸ, ಕೆಟ್ಟದಾಗ್ತಾ ಇದೆ ಅಂತ. ಕೆಟ್ಟದಾಗ್ತಾ ಇಲ್ಲ, ಕರ್ಮ ಮೆಚೂರ್ ಆಗಿ ತನ್ನಷ್ಟಕ್ಕೆ ತಾನೇ ಸುಟ್ಟು ಹೋಗ್ತಾ ಇದೆ ಅಂತ ಅನ್ನುವಂಥದ್ದು. ಸೊ ಆ ಸುಟ್ಟು ಹೋಗಬೇಕಾದ್ರೆ ನಾವೇನು ಮಾಡಬೇಕು? ಆ ದೇವಿ ಏನು ಮಾಡ್ತಾಳೆ, ಆ ಹಾಲಾಹಲ ಬಂದಾಗ ದೇವಿಯ ಆ ಒಂದು ಆಜ್ಞೆ ಮೇರೆಗೆ ಶಿವ ಬಂದು ಆ ಹಾಲಾಹಲವನ್ನು ಕುಡಿತಾರೆ. ಅವನ ವಿಷಕಂಠ ಅಂತ ಹೇಳ್ತೇವೆ. ಇದು <clears throat> ವಿಶುದ್ಧಿನ ವಿಷಕಂಠ ಅಂತ ಹೇಳ್ತೇವೆ. ಅಲ್ಲಿ ಬಂದು ದೇವಿ ಅದನ್ನು ನಿಲ್ಲಿಸ್ತಾಳೆ. ಯಾವಾತನಿಗೆ kundalini ಯ ಸಾಧನೆಯನ್ನು ಮಾಡ್ತಾನೋ, ಚಕ್ರಗಳ ಸಾಧನೆ ಮಾಡ್ತಾನೋ, ಜೀವನದ ಎಷ್ಟೇ ವಿಷ ಎಂಥ ಕಹಿ ಇದ್ರೂ ಕೂಡ ಅವನಿಗೆ ತಟ್ಟೋದಿಲ್ಲ ಅಂತ, ಅವನು ವಿಷಕಂಠನಾಗ್ತಾನೆ ಅಂತ. ಸೊ ಅಲ್ಲಿಂದ ಈ ಸಾಧನೆ ಮುಂದೆ ಹೋಗ್ತಾ ಹೋಗ್ತಾ ನಾರಾಯಣ ಸಹಸ್ರ ಅಂಬುಜ ತನೆಯ ಆಗಿರೋದ್ರಿಂದ ಸಹಸ್ರಾರದಲ್ಲಿ ಕುತ್ಕೊಂಡಿರೋ ನಾರಾಯಣ ಲಕ್ಷ್ಮೀನಾರಾಯಣನ ಹೋಗಿ ಈ ಜೀವಾತ್ಮ ಆ ಪರಮಾತ್ಮನಲ್ಲಿ ಸೇರ್ತಾನೆ ಅನ್ನುವಂತಹ ಒಂದು ಕಥೆನ ಮಾರ್ಮಿಕವಾಗಿ ಪುರಾಣದಲ್ಲಿ ಸಮುದ್ರ ಮಂಥನ ಅಂತ ಕತೆ ಹೇಳಿದ್ರು. ಸಮುದ್ರ ಮಂಥನಕ್ಕೂ ಚಕ್ರ ಧ್ಯಾನಕ್ಕೂ kundalini ಅವೇನಿಕ್ ಅವೇಕನಿಂಗಿಗೂ ಇಂದ್ರ ಸುರ ಅಸುರರಿಗೂ ಇವೆಲ್ಲದಕ್ಕೂ ಕೂಡ ಸಂಬಂಧಗಳಿದೆ. ಅದು ನಮ್ಮ ಜೀವನದಲ್ಲಿ ನಮ್ಮ ಅಂತರಂಗದಲ್ಲಿ ನಡೆಯುವಂಥ ಒಂದು ಕೆಲಸ. ಎಷ್ಟು ಅದ್ಭುತವಲ್ವ? ಪುರಾಣನ ಪುರಾಣ ಅಂತ ತಗೊಂಡ್ರೆ ಪುರಾಣ ಅನ್ಸುತ್ತೆ, ಕತೆ ಅಂತ ತಗೊಂಡ್ರೆ ಕತೆ ಅನ್ಸುತ್ತೆ, ಇತಿಹಾಸ ಅಂತ ತಗೊಂಡ್ರೆ ಇತಿಹಾಸ ಅನ್ಸುತ್ತೆ, ಯೋಗಿಕ್ ಸೈನ್ಸ್ ಅಂತ ತಗೊಂಡ್ರೆ ಅದು ನಮ್ಮ ಜೀವನದಲ್ಲೇ ನಡೀತಾ ಇದೆ. ಒಮ್ಮೆ ಪುರಾಣ ನಮ್ಮ ಜೊತೆಗೆ ತಾಳ್ಮೇಲ್ ಮಾಡ್ಕೊಂಡು ನೋಡಿದ್ರೆ ಎಂಥ ಅದ್ಭುತ ಜ್ಞಾನ ಅನ್ಸುತ್ತೆ ಅಲ್ವಾ? ಇದು ಅದ್ಭುತವಾದ ಜ್ಞಾನವೇ. ಬನ್ನಿ ನಾವು ಆ ಶ್ರೀಮನ್ ನಾರಾಯಣಿಗೆ ನಾವು ಸರೆಂಡರ್ ಆಗೋಣ. ಶಕ್ತಿ ಮೇಲೆ ಬರಲಿ, ಚಕ್ರಗಳು ಓಪನ್ ಆಗಲಿ, ಮತ್ತು ಸುರರು ಪ್ರತಿಷ್ಠಾಪಿತರಾಗಲಿ. ಈಗ ಈ ಇಂದ್ರ, ಈ ಜೀವಾತ್ಮನಲ್ಲಿರೋ ಇಂದ್ರನಿಗೆ ಜ್ಞಾನ ಬುದ್ಧಿ ಬಂದು ಅವನು ಪರಮಾತ್ಮನಿಗೆ ಸೇರೋ ಥರ ಆಗಲಿ.